ಡೈಮಂಡ್ ಶಿಕ್ಷಣ ಸಂಸ್ಥೆಯಡಿಯಲ್ಲಿ ಬರುವ ಶಾಹು ಮಹಾರಾಜ ಪಿಯು ಸೈನ್ಸ್ ಕಾಲೇಜ್ ವತಿಯಿಂದ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದನೇ ಸಾಲಿನ ದ್ವಿತೀಯ ವರ್ಷದ ಪದವಿ ಪೂರ್ವ ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು ಕಾರ್ಯಕ್ರಮವನ್ನು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚಂದ್ರಕಾಂತ್ ಶಾಬಾದ್ಕರ್ ಅವರು ಉದ್ಘಾಟಿಸಿ ಮಾತನಾಡಿದರು ಮಕ್ಕಳು ಸಮಯ ಪ್ರಜ್ಞೆ ಹಾಗೂ ಶಿಸ್ತನ್ನು ಮೈಗೂಡಿಸಿಕೊಂಡು ಓದಿನ ಕಡೆ ಗಮನ ಹರಿಸಿದರೆ ಜೀವನದಲ್ಲಿ ಖಂಡಿತ ಯಶಸ್ಸು ಸಾಧಿಸಬಹುದಾಗಿದೆ ಅಭ್ಯಾಸದ ಜೊತೆಗೆ ತಂದೆ ತಾಯಿಗಳಿಗೆ ಗೌರವಿಸುವುದು ಮೊಬೈಲ್ನಿಂದ ದೂರವಿದ್ದು ಸತತ ಪ್ರಯತ್ನ ಮಾಡಬೇಕು ಅಂದಾಗ ಮಾತ್ರ ಜೀವನದಲ್ಲಿ ಯಶಸ್ಸು ಗಳಿಸಲು ಸಾಧ್ಯವಾಗಿದೆ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚಿನ ಅಂಕಗಳನ್ನು ಗಳಿಸಿ ಉನ್ನತ ಮಟ್ಟಕ್ಕೆ ಬೆಳೆಯಿರಿ ಎಂದು ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿದರು ಇದೇ ವೇಳೆ ಶ್ರೀಮತಿ ಶೈನಿ ಪ್ರದೀಪ್ ಗುಂಟಿ ಅವರು ಮಾತನಾಡಿ ಇಂದಿನ ಕಾಲದಲ್ಲಿ ಸಾಕಷ್ಟು ಟೆಕ್ನಾಲಜಿ ಬಂದಿವೆ ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳು ಬಂದಿವೆ ಅವುಗಳನ್ನು ಸದುಪಯೋಗ ಪಡೆದುಕೊಂಡು ಜೀವನದಲ್ಲಿ ಶ್ರಮಜೀವಿಗಳಾಗಿ ಬದುಕಬೇಕು ಎಂದು ಸಲಹೆ ನೀಡಿದರು ಡೈಮಂಡ್ ಗ್ರೂಪ್ ಆಫ್ ಸಂಸ್ಥೆಯ ಅಧ್ಯಕ್ಷ ವೈ ಮಾಧವ್ ರಾವ್ ಅವರು ಮಾತನಾಡಿ ತಂದೆ ತಾಯಿ ಹಾಗೂ ಪಾಲಕರ ಆದೇಶ ಪಾಲಿಸಿದವರು ಪಾಸ್ ಆಗಿದ್ದಾರೆ ಉತ್ತೀರ್ಣರಾಗಿದ್ದಾರೆ ಮಕ್ಕಳು ಹಿಂದೆ ಗುರು ಮಕ್ಕಳ ಹಿಂದೆ ಗುರು ಮುಂದೆ ಗುರಿ ಇಟ್ಟು ನಡೆಯಬೇಕು ಅಂದಾಗ ಮಾತ್ರ ಯಶಸ್ಸು ಕಾಣಲು ಸಾಧ್ಯ ಮಕ್ಕಳು ತರಗತಿಗಳಿಗೆ ಸ್ಪಂದಿಸಿ ಉತ್ತಮ ಪ್ರಯತ್ನ ಮಾಡಿ ಕಾಲೇಜಿಗೆ ಕೀರ್ತಿ ತಂದಿದ್ದಕ್ಕಾಗಿ ಅವರಿಗೆ ಶುಭ ಹಾರೈಸುತ್ತೇನೆ ಎಂದರು ಇದೇ ವೇಳೆ ಪಿಯುಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ಅಗ್ರ ಶ್ರೇಣಿಯಲ್ಲಿ ಪಾಸಾದ ವಿದ್ಯಾರ್ಥಿಗಳು ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿ ಕಾಲೇಜಿನ ಉಪನ್ಯಾಸಕರಿಗೂ ಆಡಳಿತ ಮಂಡಳಿ ಸದಸ್ಯರಿಗೂ ಹಾಗೂ ಸರ್ಕಾರ ನೀಡಿದ ಹಾಗೂ ಸಹಕಾರ ನೀಡಿದ ಪಾಲಕರಿಗೂ ಕೃತಜ್ಞತೆ ಸಲ್ಲಿಸಿದರು ಕಾರ್ಯಕ್ರಮದಲ್ಲಿ ಗಂಗಾ ಶಿಕ್ಷಣ ಸಂಸ್ಥೆ ಕಾರ್ಯದರ್ಶಿ ಡಾಕ್ಟರ್ ಮೀನಾಕ್ಷಿ ಕಾಳೆ ಎಸ್ ಎಸ್ ಎಜುಕೇಷನ್ ಸೊಸೈಟಿ ಅಧ್ಯಕ್ಷರಾದ ಶೇಖ್ ಮಸ್ತಾನಲಿ ಡೈಮಂಡ್ ಎಜುಕೇಷನ್ ಟ್ರಸ್ಟ್ ಅಧ್ಯಕ್ಷೆ ರಾವ್ ಸೋಮಶೇಖರ್ ಬಿರಾದರ್ ಚಿದ್ರಿ ಡಾಕ್ಟರ್ ಮನ್ಮಥ್ ಡೋಳೆ ಪ್ರಭು ಸೂರಿವಂಶಿ ಬಿ ಎಸ್ ಕರ್ಣಂ ಸುನಂದ ಬಿರಾದರ್ ಗಣೇಶ ಜೋಜ್ನೆ ಮಂಜುನಾಥ್ ನೀಲಂಗೆ ಅಶ್ವಿನ್ ಭೋಸ್ಲೆ ಸೇರಿದಂತೆ ವಿದ್ಯಾರ್ಥಿಗಳು ಪಾಲಕರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಕೊನೆಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು मैं साइंस पढ़ के प्रोफेशनल कोर्स करूँगा क्योंकि तो उतना आत्मविश्वास लाने है तो ये, ये बात ये में डायमंड ग्रुप ऑफ इंस्टीट्यूशन उनके में विश्वास करता हूँ आज एवं में उस वक्त पी यू साइंस के और से एडमिशन के और से हम जाके पेरेंट्स को गाइड करें तो उसको साइंस में पास होता तो छः बच्चे कॉन्फ्रेंस नहीं मिलता था वो साइंस आज हर पेड़े गाँव में फोर्टी टू फिफ्टी बच्चे प्रोफेशनल कोर्सेज में तो इंजीनियरिंग बन दो मेडिकल बन दो बहुत सारे कोर्सेस में जैन हो गया आज हर पेड़े गाँव में जो गांव को बस फैसिलिटी नहीं है वो गांव में हम बस का व्यवस्था दिए से सारे बच्चे हर गांव में चालीस से पचास बच्चे आज बंगलोर मंगलोर बड़े बड़े प्रोफेशनल कॉलेज में पढ़ रहे हैं उसमें डायमंड के अपने इंस्टीट्यूशन के बाद महत्वपूर्ण इसमें आज वो साल यहां यहाँ तक आया हजारों बच्चे अभी पढ़ रहे हैं। और ये सेकंड पी सी आज का सेकंड पी यू सक्सेसफुल रिजल्ट लाने के कारण क्या है इंस्टीट्यूशन तो तो में अभी में बताया है शेड्यूल सिस्टम अकेडमिक ईयर स्टार्ट होने को पहले एडमिन कब सिलेबस स्टार्ट करना कौन तो सा टाइम तक सिलेबस कंप्लीट करना और कब तो वीकली एग्जाम्स मंथली एग्ज़ाम्स का शेड्यूल तो एवरीथिंग अकेडमिक ईयर स्टार्ट होने को पहले तैयार होता उसके बाद एडमिट के लिए टीचिंग फैकल्टी से कोऑर्डिनेट करके उसको प्रॉपरली इंप्लीमेंट करते हैं और बच्चों को वीकली एग्जाम हर हफ्ते में मंडे टू सैटरडे तक जो क्वेश्चन होता है उसके ऊपर एवरी मंडे एग्जाम कंडक्ट करके वीकली वीकली क्वेश्चन में बच्चों को प्रिपेयर करते हैं शॉर्ट क्वेश्चन के अंदर भी बच्चे कहाँ पर हर वीक में उनका परफॉर्मेंस को लेकर बच्चों को काउंसलिंग करते हैं ರೆಲ್ಲರಿಗೂ ನಮಸ್ಕಾರ ಇವತ್ತು ಡೈಮಂಡ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ ವತಿಯಿಂದ ವಿಶೇಷವಾಗಿ ಅಗ್ರ ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾಗಿರ್ತಕ್ಕಂಥ ಮಕ್ಕಳಿಗೆ ಆ ಸಂಸ್ಥೆಯ ಎಲ್ಲ ಅಧ್ಯಕ್ಷರು ಕಾರ್ಯದರ್ಶಿಗಳು ಪ್ರಾಂಶುಪಾಲರು ಮತ್ತು ಉಪನ್ಯಾಸಕ ಬಂಧುಗಳೆಲ್ಲರೂ ಸೇರಿಬಿಟ್ಟು ಅತ್ಯಂತ ಭವ್ಯವಾಗಿರ್ತಕ್ಕಂಥ ಒಂದು ಸನ್ಮಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದಾರೆ ನಿಜವಾಗಲೂ ಕೂಡ ನಾನು ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕನಾಗಿ ಈ ಸಂದರ್ಭದಲ್ಲಿ ಆ ಸಂಸ್ಥೆಯ ಪ್ರತಿಯೊಬ್ಬರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಕಾರಣ ಏನು ಅಂತಂದರೆ ನಮ್ಮ ಜಿಲ್ಲೆಯ ಫಲಿತಾಂಶವನ್ನು ಉತ್ತಮಪಡಿಸುವಲ್ಲಿ ಆ ಸಂಸ್ಥೆಯ ಪಾತ್ರ ಬಹಳ ಪ್ರಮುಖವಾಗಿರ್ತಕ್ಕಂಥದ್ದಿದೆ ಸೊ ಆ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಇದೇ ರೀತಿಯಾಗಿರ್ತಕ್ಕಂಥ ಒಂದು ಪರಿಶ್ರಮವನ್ನು ಪಟ್ಟು ಎಲ್ಲ ಕಾಲೇಜಿನವರು ನಮ್ಮ ಜಿಲ್ಲೆಯಲ್ಲಿ ಇರತಕ್ಕಂಥ ಒಂದು ನೂರ ತೊಂಬತ್ತೆರಡು ಪದವಿ ಪೂರ್ವ ಕಾಲೇಜಿನ ಎಲ್ಲ ಉಪನ್ಯಾಸಕರು ಪ್ರಾಂಶುಪಾಲರು ಅದೇ ರೀತಿಯ ಪರಿಶ್ರಮವನ್ನು ಪಟ್ಟರೆ ಖಂಡಿತವಾಗಲೂ ಕೂಡ ನಮ್ಮ ಜಿಲ್ಲೆ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಒಂದು ಸ್ಥಾನದಲ್ಲಿ ಫಲಿತಾಂಶವನ್ನು ಪಡೆಯುವಲ್ಲಿ ಸಾಧ್ಯ ಆಗ್ತದೆ ಹಾಗಾಗಿ ನಾನು ನಿರಂತರವಾಗಿ ಸುಮಾರು ಮೂರು ವರ್ಷದಿಂದ ಉಪನಿರ್ದೇಶಕನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ ಪ್ರತಿಯೊಂದು ಕಾಲೇಜಿಗೂ ಕೂಡ ಒಂದು ನೂರ ತೊಂಬತ್ತೆರಡು ಪೂರ್ವ ಕಾಲೇಜ್ಗಳ್ಗು ನಾನು ವೈಯಕ್ತಿಕವಾಗಿ ಭೇಟಿ ಕೊಡ್ತೇನೆ ಭೇಟಿ ಕೊಟ್ಟಾಗ ಮಕ್ಕಳ ಜೊತೆ ಸಂವಾದ ಮಾಡಿ ಮಕ್ಕಳ ಜೊತೆ ಸಂವಾದ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಪಾಠ ಪ್ರವಚನಗಳು ನಡೀತಾಯೆ ಅವ್ರು ಮಾಡ್ತಕ್ಕಂಥ ಪಾಠ ಪ್ರವಚನಗಳು ನಿಮಗೆ ಅರ್ಥ ಆಗ್ತಾ ಇದೆಯಲ್ಲವೋ ಅಂತಕ್ಕಂಥದ್ದನ್ನು ಕೇಳಿಕೊಂಡು ಮಕ್ಕಳಿಗೆ ಪ್ರೇರೇಪಣೆ ನೀಡ್ತಕ್ಕಂಥ ಒಂದು ಕೆಲಸವನ್ನು ಕೂಡ ನಾನು ಮಾಡ್ತಾ ಇದ್ದೇನೆ ಬೀದರ್ ಜಿಲ್ಲೆಯ ಪ್ರಾಂಶುಪಾಲರ ಸಂಘ ಮತ್ತು ಉಪನ್ಯಾಸಕರ ಸಂಘದ ಸಹಯೋಗದೊಂದಿಗೆ ನಾವು ಪ್ರತಿ ವರ್ಷ ಕಾರ್ಯಾಗಾರವನ್ನು ನಡೆಸ್ತಾ ಇದ್ದೇವೆ ಎಲ್ಲ ವಿಷಯಗಳ ಕಾರ್ಯಾಗಾರವನ್ನು ನಡೆಸ್ತಾ ಇದ್ದೇವೆ ಆ ಕಾರಣಕ್ಕಾಗಿ ನಮ್ಮ ಫಲಿತಾಂಶ ಉತ್ತಮವಾಗಿ ಬರ್ತಾ ಇದೆ ಆದರೆ ಕಳೆದ ಬಾರಿಗಿಂತ ಈ ವರ್ಷ ಫಲಿತಾಂಶ ಸ್ವಲ್ಪ ಕಡಿಮೆ ಆಗಿದೆ ನಿಜವಾಗ್ಲೂ ಕೂಡ ವೈಯಕ್ತಿಕವಾಗಿ ನನಗೆ ಸಮಾಧಾನ ತಂದಿಲ್ಲ ಯಾಕಂದರೆ ಕಳೆದ ಬಾರಿ ಎಂಬತ್ತೊಂದು ಪಾಯಿಂಟ್ ಅರುವತ್ತು ಒಂಬತ್ತು ಫಲಿತಾಂಶ ಬಂದಿತ್ತು ಹತ್ತೊಂಬತ್ತನೇ ಸ್ಥಾನದಲ್ಲಿದ್ದೀವಿ ಈ ವರ್ಷ ಇಪ್ಪತ್ತ ಎರಡನೇ ಸ್ಥಾನದಲ್ಲಿದ್ದೀವಿ ಅರವತ್ತೇಳು ಪಾಯಿಂಟ್ ಮೂವತ್ತೊಂದು ಫಲಿತಾಂಶ ಬಂದಿದೆ ನಿಜವಾಗಲೂ ಕೂಡ ಸಮಾಧಾನ ತಂದಿಲ್ಲ ಮುಂದಿನ ದಿನಗಳಲ್ಲೂ ಖಂಡಿತವಾಗಲೂ ತಮಗೆ ಆಶ್ವಾಸನೆ ಕೊಡ್ತೇನೆ ಇನ್ನಷ್ಟು ಪ್ರಯತ್ನವನ್ನು ಪ್ರಾಂಶುಪಾಲರ ಸಂಘ ಮತ್ತು ಉಪನ್ಯಾಸಕರ ಸಂಘದ ಸಹಯೋಗದೊಂದಿಗೆ ಮತ್ತೆಲ್ಲರ ಪ್ರಾಂಶುಪಾಲರ ಉಪನ್ಯಾಸಕರನ್ನು ಜೊತೆಯಲ್ಲಿ ತೆಗೆದುಕೊಂಡು ಬಿಟ್ಟು ವಿದ್ಯಾರ್ಥಿ ಮಿತ್ರರ ಏಳಿಗೆಯಾಗಿ ಖಂಡಿತವಾಗಲೂ ಶ್ರಮಿಸ್ತೇನೆ ಇನ್ನೂ ಹೆಚ್ಚಿನ ಒಂದು ಫಲಿತಾಂಶವನ್ನು ತಂದುಕೊಡುವಲ್ಲಿ ನಾನು ಕಾರ್ಯಪ್ರವೃತ್ತನಾಗ್ತೇನೆ ಆದರೆ ಒಂದು ಖುಷಿ ಏನು ಅಂತಂದರೆ ಕಳೆದ ಬಾರಿಯೂ ಕೂಡ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಪ್ರಥಮ ಸ್ಥಾನದಲ್ಲಿವಿ ಈ ಬಾರಿಯೂ ಕೂಡ ನಾವು ಕರ್ನಾಟಕ ಕಲ್ಯಾಣ ಕರ್ನಾಟಕದಲ್ಲಿ ಪ್ರಥಮ ಸ್ಥಾನದಲ್ಲಿದ್ದೇವೆ ಅದೊಂದು ಸಮಾಧಾನ ಬಿಟ್ಟರೆ ಬೇರೆ ಫಲಿತಾಂಶ ಕಡಿಮೆ ಬಂದಿರತಕ್ಕಂಥದ್ದು ನನಗೂ ಕೂಡ ವಿಷಾದ ಇದೆ ನಿಜವಾಗಲೂ ಕೂಡ ತಮಗೆ ಆಶ್ವಾಸನೆ ಕೊಡ್ತೇನೆ ಎಲ್ಲ ಮಾಧ್ಯಮ ಬಂಧುಗಳಿಗೆ ನಾವು ಇನ್ನೂ ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡಿ ಎಲ್ಲರ ಜೊತೆ ನಾವು ಸೇರಿಕೊಂಡುಬಿಟ್ಟು ಜೂನ್ನಿಂದಲೇ ನಾವು ಕಾರ್ಯಾಗಾರಗಳನ್ನು ವಿಶೇಷವಾಗಿರ್ತಕ್ಕಂಥ ತರಬೇತಿಯನ್ನು ಮಕ್ಕಳಿಗೆ ಕೊಡ್ತಕ್ಕಂಥ ಒಂದು ಕಾರ್ಯಾಗಾರವನ್ನು ಮಾಡಿ ಮಕ್ಕಳಿಗೆ ಕಲಿಕೆಯಲ್ಲಿತಕ್ಕಂಥ ಮಕ್ಕಳನ್ನು ಗುರುತಿಸಿ ಹೆಚ್ಚಿನ ತರಗತಿಗಳನ್ನು ತೆಗೆದುಕೊಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಿ ಮುಂಬರ್ತಕ್ಕಂಥ ದಿನಗಳಲ್ಲಿ ಅಂದರೆ ಮುಂದಿನ ಶೈಕ್ಷಣಿಕ ವರ್ಷದಲ್ಲಿ ಇನ್ನೂ ಹೆಚ್ಚಿನ ಫಲಿತಾಂಶವನ್ನು ತಂದು ಕೊಡ್ತೇವೆ ಅಂತಕ್ಕಂಥ ಮಾತನ್ನು ಸಂದರ್ಭ ತಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ಹಾಂ ಡೈಮಂಡ್ ಪದವಿ ಪೂರ್ವ ಆಕರ್ಷಣೆಯಲ್ಲಿ ವಿಶೇಷವಾಗಿ ಆ ಸಂಸ್ಥೆಯವರಿಗೆ ಇನ್ನೊಂದು ನಾನು ಅಭಿನಂದನೆ ಸಲ್ಲಿಸಲೇಬೇಕು ಯಾಕಂದರೆ ಮುನ್ನೂರಕ್ಕಿಂತ ಹೆಚ್ಚಿನ ವಿದ್ಯಾರ್ಥಿಗಳು ಅಗ್ರಷಣೆಯಲ್ಲಿ ಪ್ರಾಸ್ ಆಗಿದ್ದಾರೆ ಇದಕ್ಕೆಲ್ಲ ಕಾರಣ ಏನು ಅಂತಂದರೆ ಅವರು ಪ್ರತಿ ವರ್ಷ ಒಂದು ಕ್ರಿಯಾ ಯೋಜನೆಯನ್ನು ರೂಪಿಸ್ಕೊಳ್ತಾರೆ ಕ್ರಿಯಾ ಯೋಜನೆ ಏನು ಅಂದರೆ ಮಕ್ಕಳಿಗೆ ಯಾವ ರೀತಿ ಶಿಕ್ಷಣವನ್ನು ಕೊಡಬೇಕು ಕಲಿಕೆಯಲ್ಲಿ ಇರ್ತಕ್ಕಂಥ ಮಕ್ಕಳನ್ನು ಗುರುತಿಸಿಬಿಟ್ಟು ಅವರಿಗೆ ವಿಶೇಷ ತರಗತಿಯನ್ನು ಯಾವ ರೀತಿ ಕೊಡಬೇಕು ಅಂತಕ್ಕಂಥ ಕ್ರಿಯಾ ಯೋಜನೆ ಕೊಟ್ಟುಬಿಟ್ಟು ಎಲ್ಲ ಉಪನ್ಯಾಸಕರಿಗೆ ಗುಂಪನ್ನು ಮಾಡಿ ಮಕ್ಕಳಿಗೆ ಗುಂಪನ್ನು ಮಾಡಿಬಿಟ್ಟು ವಿಶೇಷವಾಗಿ ಮಕ್ಕಳಿಗೆ ಜವಾಬ್ದಾರಿಯನ್ನು ಕೊಡ್ತಾರೆ ಉಪನ್ಯಾಸಕರಿಗೆ ಜವಾಬ್ದಾರಿಯನ್ನು ಕೊಡ್ತಾರೆ ಇನ್ನೊಂದು ವಿಶೇಷವಾಗಿ ಏನು ಅಂದರೆ ಆ ಕೊಟ್ಟಿರ್ತಕ್ಕಂಥ ಅಲ್ಲಿರ್ತಕ್ಕಂಥ ಪ್ರಾಂಶುಪಾಲರು ಉಪನ್ಯಾಸಕರು ಆಡಳಿತಾಧಿಕಾರಿಗಳು ಎಲ್ಲರೂ ಕೂಡ ಪರಿಶ್ರಮ ಪಡ್ತಾ ಇದ್ದಾರೆ ಖಂಡಿತವಾಗಲೂ ಕೂಡ ಪರಿಶ್ರಮ ಪಡ್ತಾ ಇದ್ದಾರೆ ಅವರ ಪರಿಶ್ರಮದ ಫಲವಾಗಿಯೇ ಇವತ್ತು ನಮ್ಮಲ್ಲಿ ಮುನ್ನೂರಕ್ಕಿಂತ ಜಾಸ್ತಿ ಜನ ಮಕ್ಕಳು ಅಗ್ರ ಪಾಸ್ ಪಾಸಾಗಲಿಕ್ಕೆ ಸಾಧ್ಯ ಆಗಿದೆ ಹಾಗಾಗಿ ನಾನು ಮಾಧವರಾವ್ ಸರ್ ಅವರಿಗೂ ಮತ್ತು ಮಸ್ತಾನವಲ್ಲಿ ಸರ್ ಅವರಿಗೂ ಅಲ್ಲಿರ್ತಕ್ಕಂಥ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೂ ಪ್ರಾಂಶುಪಾಲರಿಗೂ ಉಪನ್ಯಾಸಕರಿಗೂ ಮತ್ತೊಮ್ಮೆ ಅಭಿನಂದ ಅಭಿನಂದನೆ ಅಂತಂದ್ರೆ ಇನ್ನೂ ಹೆಚ್ಚಿನ ಅಭಿನಂದನೆಗಳು ಅಂತಕ್ಕಿಂತ ಏನಾದರೂ ಇದ್ರೆ ಅದನ್ನು ಕೂಡ ನಾವು ಬಳಸಬಹುದು ಯಾಕಂದರೆ ಆ ರೀತಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿ ವಿರಾಮ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಚಂದ್ರಕಾಂತ್ ಎಂ ಅಂತ ಅಂತಿಬಿಟ್ಟು ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಕಳೆದ ಮೂರು ವರ್ಷದಿಂದ ನಾನು ಪೂರ್ಣಕಾಲಿಕ ಉಪನಿರ್ದೇಶಕನಾಗಿ ಕೆಲಸ ಮಾಡ್ತಾ ಇದ್ದೇನೆ ಅದಕ್ಕಿಂತ ಮುಂಚೆ ಒಂದು ವರ್ಷ ನಾನು ಇನ್ಚಾರ್ಜ್ ಪ್ರಿನ್ಸಿಪಾಲ್ ಇನ್ಚಾರ್ಜ್ ಡಿ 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 ಪಿ ಆಗಿ ಕೆಲಸ ಮಾಡಿದ್ದೇನೆ ಒಟ್ಟಾರೆಯಾಗಿ ನಾನು ನಾಲ್ಕು ವರ್ಷ ಆಯಿತು ಪ್ರಿನ್ಸಿಪಾಲಕ್ಕೆ ಕೆಲಸ ಮಾಡ್ತಾ ಯು ಥ್ಯಾಂಕ್ ಸರ್ ಮೇ ಎರಬಳ್ಳಿ ಮಾಧಾರಾವ್ चेयरमैन ऑफ डायमंड ग्रुप ऑफ इंस्टीट्यूशंस अपने इंस्टीट्यूशंस बालकी बीदर बसों कल्याण में हैं ये अपने पास आने वाले बच्चे बहुत फाइनेंशियली वीक बच्चे आते हैं खेड़े गांव के बच्चों को बस का व्यवस्था देख के हम यहाँ बच्चों को एजुकेशन दे रहे हैं यहाँ पर पीयूसी रिजल्ट हर साल हम डिस्ट्रिक्ट में एक हाई रिजल्ट्स लेते, लेते आ रहे इसके साथ सी नीट जे रिज़ल्ट बच्चों को अच्छे अच्छे रिज़ल्ट ला के उन बेंगलोर मंगलोर और नॉट ओनली कर्नाटका थ्रू आउट इंडिया में ऑल इंडिया लेवल एंट्रेंस एग्ज़ाम में उन्हों पार्टिसिपेट होके सक्सेस होके जा रहे आज केडेगांव से भी बच्चे बेंगलोर और आउट इंडिया जा रहे बोले तो उसमें डायमंड का पात्र ज़्यादा है बोल के मैं विश्वास कर रहा हूँ और आने वाला पेरेंट्स को भी मैं एक ही विनंती कर रहा हूँ अब जहाँ पर आप टोटल बच्चों को हर बच्चों को टॉपर बच्चों को जैसा हम प्रोत्साहन दे के उनको एजुकेशन दे रहे लास्ट से लास्ट बच्चों को भी सक्सेस होने के वास्ते अलग अलग प्रोग्राम्स डाल के उनको पास होके उन्हों भी जीवन में सक्सेस होने जैसा महत्वपूर्ण कार्यक्रम करते जा रहे और उसको सफल आ, होने के वास्ते आपका भी साकार होना बोल के विनंती करऑल परसेंटेज ओवरऑल ओवरऑल परसेंटेज रिजल्ट है अब, अब, अब यहाँ पर बीदर ब्रांच में देखे तो 400 स्टूडेंट्स में आ, 380 स्टूडेंट्स पास हो गए थे और बालकी में 800 स्टूडेंट्स में ओनली वहाँ पर आ, आ, 30 स्टूडेंट्स फेल हो गए वो भी वो मोस्ट इरेगुलर स्टूडेंट्स और पेरेंट्स को भी बच्चों को भी हम कितने बार घर को जाके उनको प्रोत्साहन दिए तो भी जो बच्चे पेरेंट्स का भी बात नहीं सुन रहा उतना ही वो वैसा ही बच्चे फेल हो गए क्यों बोले तो सिलेबस हम मार्च में स्टार्ट करके उनको जल्दी से जल्दी कंप्लीट करके नंबर ऑफ़ टाइम्स रिविज़न करने से ये रिजल्ट पॉजिबल हो रहा और लास्ट में भी और इवन वीकली वीकली एग्ज़ाम्स कंडक्ट करने के बाद कौन सा सब्जेक्ट में वीक रहता वो सब्जेक्ट का लेक्चरर्स को भी उनको दत्तक दे के स्टार्टिंग से ही बच्चों को आ, क्या वीक है कहाँ पर वीक है उनको सक्सेस करवाने के वास्ते प्लान्स डालते जा रहे इवन नीट में भी हम लोग नीट प्रोग्राम है तो नीट प्रोग्राम पी में पी में बायोलॉजी में बॉटनी जोआलॉजी चारों सब्जेक्ट्स में स्टूडेंट कहाँ पर वीक हो रहा कहाँ पर उन रीच नहीं हो रहा वो प्रोग्राम सभी देख के पर्टिकुलर लेक्चरर्स को टारगेट देख के उन बच्चों को पर्सनल केयर दे के रिज़ल्ट लाने के वास्ते हम प्रोग्राम्स डालते आ रहे हैं और इसमें अपने एडमिनिस्ट्रेशन टीम और टीचिंग फैकल्टी वेल एक्सपीरियंसड टीचिंग फैकल्टी और उनका जो वर्क है हमारा जो मैनेजमेंट को उन्हें सहाकार करने से हम ये रिज़ल्ट ला रहे हैं अभी ये रिज़ल्ट लाने में एक व्यक्ति नहीं है टोटल सारे फैकल्टी टीम वर्क एक को एक प्रॉपर्ली कोऑर्डिनेट करके प्रॉपरली वर्क करने से ये रिज़ल्ट ला रहे बोल के मैं आ, विश्वास कर रहा हूँ मेरा नाम वाई माधवराव चेयरमैन ऑफ़ डायमंड ग्रुप ऑफ इंस्टीट्यूशंस थैंक यू ಎಸ್ಪೆಷಲಿ ಟೀನೇಜರ್ಸ್ ಮತ್ತು ಇಂಜಿನಿಯರಿಂಗ್ ಮೆಡಿಕಲ್ ಎಲ್ಲ ಪ್ರೊಫೆಷನಲ್ ಕೋರ್ಸಸ್ ಮತ್ತು ಯಾವುದೋ ರೀತಿ ಕೋರ್ಸಸ್ಗೆ ಹೋಗುವಂಥ ಯಂಗ್ಸ್ಟರ್ಸ್ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ನಂದು ತುಂಬ ಖುಷಿ ಅನ್ನಿಸುತ್ತೆ ಬಿಕಾಸ್ ನೀವು ಫ್ಯೂಚರ್ ಫ್ಯೂಚರ್ ಆಫ್ ಇಂಡಿಯಾಗಿಯಲ್ಲ ನೀವು ಇದೆ ನೆಕ್ಸ್ಟ್ ಜನ್ರೇಷನ್ ಏನು ಮಾಡ್ತೀರಲ್ಲ ಅದರಿಂದ ನಮ್ಮ ದೇಶ ಮುಂದೆ ಬೆಳೆಯುತ್ತೆ ಅದರಿಂದ ನಮಗೆ ಒಂದು ರಿಪ್ರೆಂಟೇಶನ್ಸ್ ಇರುತ್ತೆ ವರ್ಲ್ಡ್ನಲ್ಲಿ ಸೊ ನಾವೇಗ ನೆಕ್ಸ್ಟ್ ಈಗ ನಮ್ಮ ಹಿರಿಯರಲ್ಲಿ ಮಾಡಿದ್ದಾರೆ ಎಫರ್ಟ್ಸ್ ಮತ್ತು ಅವರು ಒಂದು ರೀತಿ ಮುಗಿಸಿದ್ದಾರೆ ನಮ್ಮ ಕಳಚೆಯನ್ನು ನಾವು ಅದಕ್ಕಿಂತ ಹೆಚ್ಚಾಗಿ ಮಾಡುವಂಥ ರೆಸ್ಪಾನ್ಸಿಬಿಲಿಟಿ ನಿಮಗೆ ಕಂಗ್ರ್ಯಾಚುಲೇಷನ್ಸ್ ಟು ಆಲ್ ದ ಒನ್ ಫಿಫ್ಟಿ ಸ್ಟೂಡೆಂಟ್ಸ್ ಯಾರು ಒಂದು ಹೇಳ್ತಾ ಇತ್ತು ಒನ್ ಎಸ್ ಒನ್ ಫಿಫ್ಟಿ ಡಿಸ್ಟಿಂಕ್ಷನ್ ಸ್ಟೂಡೆಂಟ್ಸ್ ನೀವು ಪಿ ಯು ಸಿಯಲ್ಲಿ ಅಷ್ಟು ಇಷ್ಟು ಕರ್ನಾಟಕದಲ್ಲಿ ಸ್ಟೇಟಲ್ಲಿ ಎಲ್ಲರೂ ಎಕ್ಸಾಂಪಲ್ದಲ್ಲಿ ಅದರಲ್ಲಿ ನೀವು ಎಫರ್ಟ್ಸ್ ಹಾಕಿ ಡಿಸ್ಟಿಂಕ್ಷನ್ ಬಂದಿರಿ ಆದರೆ ಯಾಸ್ ಸಮಿಂಗ್ ಸ್ಪೆಷಲ್ ಕಾಂಗ್ರಾಚುಲೇಷನ್ಸ್ ಟು ಪೇರೆಂಟ್ಸ್ ಪೇರೆಂಟ್ಸ್ ಎಲ್ಲರಿಗೂ ಇದ್ದೀರ ಅಂದ್ಕೊಂಡಿದೆ ಈ ಒನ್ ಫಿಫ್ಟಿ ಮಕ್ಕಳು ಪೇರೆಂಟ್ಸ್ ಇದ್ದರೆ ಒಂದು ಮನೆ ನಿಂತಿರ್ಬೋದು ನನ್ನ you <laughs> ಹುಟ್ಟಿಲ್ಲದ ಒಂದು ದೋಣಿ ಇದ್ದಂತೆ ಯಾಕಂದರೆ ಆ ಹುಟ್ಟಿಲ್ಲ ಅಂತಂದರೆ ಆ ದೋಣಿ ಎಲ್ಲಾದರೂ ಸೇರಬಹುದು ಅಥವಾ ಎಲ್ಲಿಯಾದರೂ ಮುಳುಗುವುದು ಖಚಿತವಾಗಿರುತ್ತದೆ ಹಾಗಾಗಿ ಹುಟ್ಟಿರುವ ಆ ಹುಟ್ಟಿಲ್ಲದ ಒಂದು ದೋಣಿಯಲ್ಲಿ ತಾವುಗಳಿದ್ದರೆ ಮಕ್ಕಳೇ ತಾವು ಸ್ವಲ್ಪ ಎಚ್ಚರ ವಹಿಸಿದರೆ ದಡ ಸೇರುವುದು ಖಚಿತ ಸ್ವಲ್ಪ ಎಚ್ಚರ ತಪ್ಪಿದರೆ ನೀರಲ್ಲಿ ಮುಳುಗಿ ಸಾಯುವುದು ಕೂಡ ನಿಶ್ಚಿತ ಹಾಗಾಗಿ ಮಕ್ಕಳೇ ನಿಮ್ಮ ಭವಿಷ್ಯ ಏನಿದೆ ಆ ಭವಿಷ್ಯ ನಿಮ್ಮ ಕೈಯಲ್ಲಿದೆ ಆ ಭವಿಷ್ಯವನ್ನು ರೂಪಿಸತಕ್ಕಂಥ ಒಂದು ಸಾಮರ್ಥ್ಯ ನಮ್ಮ ಬೀದರ್ ಜಿಲ್ಲೆಯ ಪ್ರತಿಯೊಂದು ಮಕ್ಕಳಲ್ಲಿದೆ ಮಕ್ಕಳೇ ನಿಮ್ಮ ಒಂದು ಸಾಮರ್ಥ್ಯ ಹೇಗಿದೆ ಅಂತಂದರೆ ಸದ್ಯದಲ್ಲಿ ಮಣ್ಣನ್ನು ಬಂಗಾರ ಮಾಡಬಹುದು ಅಥವಾ ಬಂಗಾರವನ್ನು ಮಣ್ಣಾಗಿ ಪರಿಪ ಪರಿವರ್ತಿಸತಕ್ಕಂಥ ಒಂದು ಸಾಮರ್ಥ್ಯ ಮಕ್ಕಳೇ ನಿಮ್ಮಲ್ಲಿದೆ ಹಾಗಾಗಿ ಪ್ರತಿಯೊಬ್ಬ ಮಕ್ಕಳ ಜೊತೆಯಲ್ಲಿ ಬಾಲಕರ ಒಂದು ಪ್ರತಿಯೊಬ್ಬ ನಮ್ಮ ಪಪ್ಪ ಏನು ಫಾರ್ಮರ್ ಅರ ಅಷ್ಟೇನು ರಿಚ್ ಇಲ್ಲ ಬಟ್ ಭೀ ನಾ ಈ ಕಾಲೇಜಿಗೆ ಸೇರ್ಪಡೆ ಆಗಿಲ್ಲ ಕಾರಣ ಮಾದವರು ಸರು ಅವ್ರು ನನಗೆ ಫೈನಾನ್ಷಿಯಲಿ ಭೀ ಭಾಳ ಹೆಲ್ಪ್ ಮಾಡಿದ್ರು ನಮ್ಮಂಥ ಬಡವ್ರ ಮಕ್ಕಳಿಗೆ ಒಂದು ಏನಾರ ಒಂದು ಕೇಂದ್ರ ಅದ ಒಂದು ದೇವಾಲಯಕ್ಕೆ ಅದ ಅಂದ್ರೆ ಅದೇ ನಮ್ಮ ಕಾಲೇಜ್ ನಮ್ಮ ಡೈಮಂಡ್ ಕಾಲೇಜ್ ಬಡವ್ರ ಮಕ್ಳು ಎಲ್ಲಿ ಶಿಕ್ಷಣ ಪಡಿಬೇಕಂದ್ರೆ ಅದೇ ಡೈಮಂಡ್ ಕಾಲೇಜ್ ಅಂತ ಹೇಳೋಕೆ ಇಷ್ಟಪಡ್ತೀನ ಬಸವ ಕಲ್ಯಾಣ ಬಲ್ ಒಂದು ಹಳ್ಳಿ ಹಿರ್ನಾಗ ಒಂದು ಬರ್ತದ ನನ್ನ ತಂದೆ ಫಾರ್ಮರ್ ಅರ ನನ್ನ ಮಾರ್ಕ್ಸು ಫೈವ್ ಸೆವೆಂಟಿ ಫೋರ್ ಆ್ಯಂಡ್ ಪರ್ಸೆಂಟೇಜ್ ನೈಂಟಿ ಫೈವ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಮುಂದೆ ನಾ ಇದೇ ಕಾಲೇಜ್ ಒಳಗೆ ನೀಟ್ ಪ್ರಿಪ್ರೇಷನ್ ಮಾಡತ್ತಿದ್ದ ಇವ್ರು ಇಷ್ಟು ಹೆಲ್ಪ್ ಮಾಡ್ಯಾರ ಇವ್ರಿಗೆ ನಾವು ಒಂದು ಏನಾರ ಇವ್ರದ್ದು ಸಲ್ಲಿಸ್ಬೇಕಂದ್ರೆ ನಾ ಹೆಂಗಾರ ಮಾಡಿ ಎಮ್ ಬಿ ಬಿ ಎಸ್ ಸೀಟ್ ಹಚ್ಚಿಸ್ಕೋಬೇಕಂತ ಬಯಸ್ತೀನಿ ಮುಂದಿನ ಹುಡುಗರಿಗೆ ಏನು ಹೇಳಕ್ಕೆ ಅಂದ್ರೆ ಸಮಯ ಅದಂತ ಈಗೇ ಕಾಯ್ದುಕೋತ ಕೂಡಬೇಡ್ರಿ ಸಮಯ ನಮ್ಮ ಸಲಕ್ಕೆ ಯಾವಾಗ ಭೀ ಕಾಯಲ್ಲ ಈಗಿನ ನುಡಿದ್ರೆ ನಾವು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ರಿ ಯಾಕಂದ್ರೆ ನೆಕ್ಸ್ಟ್ ಇಯರ್ ಇನ್ನೂ ಭಾಳ ಕಠಿಣವಾಗಿ ಹೊಂಟವ ಎಕ್ಸಾಮ್ಸ್ ಅಂತ ಈಗಿನ ನುಡಿದ್ರೆ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ರಿ ಅಂತ ಹೇಳಕ್ಕೆ ಬಯಸ್ತೀನಿ